ಜೂನ್ನಲ್ಲೂ ಕೂಡ ಈಗಾಗಲೇ ಹಾಕಿದೀವಿ, ಟ್ರೆಜರಿಗೆ ಬಂದಿದೆ. ಇವತ್ತು
ಈಗ ಎರಡು ತಿಂಗಳಿಂದ ಯಾವುದೇ ದುಡ್ಡು ಕೂಡ ಬರ್ತಾ ಇಲ್ಲ.
ನಮ್ಗೆ ಯಾವ ಬಗ್ಗೆನೂ ಬೇಡ ಆಗಿತ್ತು.
ದಯವಿಟ್ಟು ಇದನ್ನ ನಿಲ್ಲಿಸ್ಬೇಕು.
ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯನ್ನ ನಿಲ್ಲಿಸಿ ಅಂತ ಇಲ್ಲಿ ಸ್ವತಃ ಮಹಿಳೆಯರೇ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರೋ ವಿರೋಧ ಪಕ್ಷದವರಾಗ್ಲಿ ಅಥವಾ ಆಡಳಿತ ಪಕ್ಷ ಆಗಿರುವಂತಹ ಕಾಂಗ್ರೆಸ್ ಪಕ್ಷ ಆಗ್ಲಿ ಹೇಳ್ತಾ ಇಲ್ಲ, ಸ್ವತಃ ಮಹಿಳೆಯರೇ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳೇ ಹೇಳ್ತಾ ಇದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ನಿಲ್ಲಿಸಿ ಅಂತ. ಹಾಗಾದ್ರೆ ಮಹಿಳೆಯರು ಈ ರೀತಿಯಾಗಿ ಹೇಳೋದಕ್ಕೆ ಕಾರಣ ಏನು, ಯಾವ ಒಂದು ಕಾರಣಕ್ಕೆ ಈ ಯೋಜನೆಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚುನಾವಣೆ ಅಂದ್ರೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ನಂತರ ಸೊ gruha lakshmi yojane ಹಣವನ್ನ ಬಿಡುಗಡೆ ಮಾಡಿಲ್ಲ ಕಳೆದ ಎರಡು ತಿಂಗಳಿಂದ. ಸೊ ಹಾಗಾಗಿ ಇಲ್ಲಿ gruha lakshmi yojane ಮುಂದುವರಿಯತ್ತಾ ಇಲ್ವಾ ಅನ್ನೋದು ಸಾಕಷ್ಟು ಜನ ಮಹಿಳೆಯರಲ್ಲಿ ಅಂದ್ರೆ gruha lakshmi yojane ಫಲಾನುಭವಿಗಳಲ್ಲಿ ಒಂದು ರೀತಿಯಾದಂತ ಸಂದೇಹ ಇರುವಂತದ್ದು. ನಿಮ್ಗೆ ಇನ್ನೂ ಕೂಡ gruha lakshmi yojane ಹನ್ನೊಂದನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಈ ಒಂದು ಡೌಟ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು ಮಹಿಳಾ ಮತ್ತು ಮಕ್ಕಳ ಸಚಿವೆಯಾದಂತ lakshmi hebbalkar ಮೇಡಮ್ ಅವರು. ಸೊ ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ತೋರಿಸ್ತೀನಿ. ಹಾಗೇನೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಚಾನಲ್ಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸೊ ಇದರಿಂದ ನಾನ್ ಮಾಡೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಮಹಿಳೆಯರೇ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳೇ ಈ ಒಂದು ಯೋಜನೆ ನಿಲ್ಲಿಸಿ ಅಂತ ಕೆಲವರು ಆಕ್ರೋಶ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಎಲ್ಲರೂ ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ, ಕೆಲವು ಜನ ಮಹಿಳೆಯರು ಈ ರೀತಿಯಾಗಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಏನಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಕಳೆದ ಎರಡು ತಿಂಗಳಿಂದ ದುಡ್ಡು ಬರ್ತಿಲ್ಲ ಅಂತಂದ್ರೆ ಲೋಕಸಭಾ ಚುನಾ ಚುನಾವಣೆ ಆದ ನಂತರದಿಂದ ದಿನದಿಂದಲೂ ಈ ಒಂದು ಹಣ ಬರ್ತಾ ಇಲ್ಲ. ಕಳೆದ ಒಂದು ಮತ್ತೆ ಎರಡು ತಿಂಗಳಿಂದ ಹಣ ಬರ್ತಾ ಇಲ್ಲ. ಹಾಗೇನೆ ಈ ಒಂದು ಹಣವನ್ನ ನಂಬಿಕೊಂಡು ಸಾಕಷ್ಟು ಜನ ಮಹಿಳೆಯರು ಸಾಲ ಮಾಡಿರ್ತಾರೆ, ಮತ್ತೆ ಈ ಒಂದು ಹಣವನ್ನೇ ನಂಬ್ಕೊಂಡಿರ್ತಾರೆ. ಅಂತಹ ಮಹಿಳೆಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇವಾಗ ಈ ಒಂದು ಹಣವನ್ನೇ ಅಂದ್ರೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಬರುತ್ತೆ ಅಂತ ನಂಬ್ಕೊಂಡು ಸಾಕಷ್ಟು ಜನ ಮಹಿಳೆಯರು ಸಾಲ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಈ ಈ ಒಂದು ಹಣ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಕೊಟ್ರೆ ಪ್ರತಿ ತಿಂಗಳು ಕೊಡಿ, ಇಲ್ಲಾಂದ್ರೆ ಈ ಒಂದು ಯೋಜನೆಯನ್ನೇ ನಿಲ್ಲಿಸ್ಬಿಡಿ ಅಂತ ಸಾಕಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ. ಮತ್ತೆ ಮಹಿಳೆಯರಿಗೆ ಫ್ರೀ ಬಸ್ ಬಂದಾಗಿನಿಂದ ಅಂದ್ರೆ ಆ ಮಹಿಳೆಯರಿಗೆ ಉಚಿತ ಪ್ರಯಾಣ ಬಂದಾಗಿನಿಂದ ಮಹಿಳೆಯರಿಗೆ ಒಂದ್ ರೀತಿ ಮರ್ಯಾದೆನೇ ಇಲ್ಲ, ಗೌರವ ಇಲ್ಲ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಫ್ರೀ ಇವ್ರನ್ನ ಹತ್ತಿಸ್ಕೋಬೇಕಲ್ಲ ಅಂತ ಕೆಲವು ಕಡೆಗಳಲ್ಲಿ ಸ್ಟಾಪೇ ಕೊಡೋದಿಲ್ ಕೊಡೋದಿಲ್ವಂತೆ. ಮತ್ತೆ ಬಸ್ ಬಸ್ ಸ್ಟ್ಯಾಂಡ್ಗಳಲ್ಲೂ ಕೂಡ ಆ ಸ್ಟಾಪ್ ಅನ್ನ ಕೊಡ್ತಾ ಇಲ್ವಂತೆ ಕೆಲವರು. ಸೊ ಹಾಗಾಗಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ. ಮತ್ತೆ ಯೋಜನೆಯನ್ನ ನಿಲ್ಲಿಸಿದ್ರೆ ಬೆಲೆ ಜಾಸ್ತಿ ಮಾಡಿರೋದನ್ನ ಇಳಿಸ್ಬೇಕು. ಒಂದ್ ವೇಳೆ ಸರ್ಕಾರ ಏನಾದ್ರು ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿದ್ರೆ ಗೃಹಲಕ್ಷ್ಮಿ ಸೇರಿ ಬೆಲೆ ಏನೇನ್ ಜಾಸ್ತಿ ಮಾಡಿದಾರಲ್ಲ, ಪೆಟ್ರೋಲ್ ಬೆಲೆ ಆಗಿರ್ಬೋದು, ಡೀಸೆಲ್ ಬೆಲೆ ಆಗಿರ್ಬೋದು, ಹಾಲಿನ ಬೆಲೆ ಆಗಿರ್ಬೋದು, ಸೊ ಇದೆಲ್ಲದನ್ನು ಕೂಡ ಕಡಿಮೆ ಮಾಡ್ಬೇಕು ಈ ಯೋಜನೆ ನಿಲ್ಲಿಸಿದ್ರೆ ಅಂತ ಇಲ್ಲಿ ಕೆಲವರು ಹೇಳ್ತಿರುವಂತದ್ದು. ಮತ್ತೆ ಇಲ್ಲಿ ಕೆಲವೊಬ್ರು ನಮ್ಗೆ ಯಾವುದು ಬೇಡವಾಗಿತ್ತು, ಹಾಗೇನೆ ಬೆಲೆ ಏರಿಕೆಯನ್ನು ಕೂಡ ಬೇಡವಾಗಿತ್ತು. ಅಂದ್ರೆ ನಮ್ ನಮ್ಗೆ ಈ ಯೋಜನೆಗಳು ಕೂಡ ಬೇಡವಾಗಿತ್ತು, ಇದು ಹಾಗೇನೆ ಬೆಲೆ ಏರಿಕೆಯನ್ನು ಕೂಡ ಬೇಡವಾಗಿತ್ತು. ಇದು ಇದು ಎಲ್ಲರಿಗೂ ಈ ರೀತಿ ಅನ್ವಯಿಸೋದಿಲ್ಲ, ಕೆಲವರಿಗೆ ಈ ಒಂದು ಯೋಜನೆಯಿಂದ ಯೂಸ್ ಆಗಿದೆ, ಬಟ್ ಇದು ಕೆಲವರ ಅಭಿಪ್ರಾಯ, ಅದು ಇದು ಅವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಇನ್ನು ಕೆಲವು ಮಹಿಳೆಯರು ಗಂಡನ ಜೇಬಿನಿಂದ ಕಿತ್ಕೊಂಡು ಹೆಂಡತಿಗೆ ಕೊಡ್ತಿದ್ದಾರೆ, ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಈ ರೀತಿಯಾಗಿ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ಬೆಲೆಗೆ ಬೆಲೆ ಏರಿಕೆಯನ್ನು ಕೂಡ ಮಾಡಿದ್ದಾರೆ. ಸೊ ಇದರಿಂದ ಜನರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಸೊ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಾದ್ರೆ ಸರಿಯಾದ ಒಂದು ದಿನದಲ್ಲಿ, ಸರಿಯಾದ ಒಂದು ರೀತಿಯಲ್ಲಿ ಪ್ರತಿ ತಿಂಗಳು ಈ ಒಂದು ದಿನಾಂಕದಲ್ಲಿ ಈ ಹಣವನ್ನ ಕೊಡಬೇಕು. ಒಂದು ತಿಂಗಳು ಕೊಡ್ತೀರಾ, ಇನ್ನೊಂದು ತಿಂಗಳು ಬರೋದಿಲ್ಲ. ಸೊ ಈ ರೀತಿಯಾಗಿ ಮಾಡಿದ್ರೆ ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ಸಾಕಷ್ಟು ಜನ ಮಹಿಳೆಯರು ಈ ಒಂದು ಹಣವನ್ನ ನಂಬಿಕೊಂಡು ಕಮಿಟ್ಮೆಂಟ್ ಆಗಿರ್ತಾರೆ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಹೇಳ್ತಾ ಇರುವಂತದ್ದು. ಈ ಮಹಿಳೆಯರ ಆಕ್ರೋಶಕ್ಕೆ ಈ gruha lakshmi yojane ನಿಲ್ಲಿಸಿ ಅಂತ ಹೇಳ್ತಿರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೋಡೋದಾದ್ರೆ ಅದು ಬೆಲೆ ಏರಿಕೆ. ಸೊ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಅದಾದ್ಮೇಲೆ ಸೊ ಐವತ್ತು ಎಂ ಎಲ್ ಅನ್ನ ಎಕ್ಸ್ಟ್ರಾ ಕೊಟ್ಟು ಅದಕ್ಕೆ ಎರಡು ರೂಪಾಯಿಯನ್ನ ಹಾಲಿನ ರೇಟ್ ಅನ್ನ ಜಾಸ್ತಿ ಮಾಡಿದ್ರು. ಸೊ ಹಾಗಾಗಿ ಇಲ್ಲಿ ಜನರಲ್ಲಿ ಒಂದ್ ರೀತಿ ಆಕ್ರೋಶ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏನಾದ್ರೂ ಏರಿಕೆ ಆಯ್ತು ಅಂತಂದ್ರೆ ಅದು ಯಾವುದೇ ಸರ್ಕಾರ ಇದ್ದಾಗ ಆಗಿರ್ಬೋದು, ಯಾವುದೇ ಸರ್ಕಾರ ಇದ್ದಾಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಆಯ್ತು ಅಂತಂದ್ರೆ ಪ್ರತಿ ಒಂದು ವಸ್ತುವಿನ ಬೆಲೆನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಹೇಗೆ ಅಂತ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಂದ ಎಲ್ಲಾ ಒಂದು ಸರಕುಗಳ ಅಂದ್ರೆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಸದ್ಯಕ್ಕೆ ಈಗ ಆಟೋ ಚಾಲಕರು ಆಟೋ ಚಾರ್ಜ್ ನ ಜಾಸ್ತಿ ಮಾಡೋದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಸೊ ಇದೇ ರೀತಿ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಒಂದು ಜಾಸ್ತಿ ಆಯ್ತು ಅಂತಂದ್ರೆ ಎಲ್ಲಾ ಸರಕುಗಳ ಬೆಲೆನೂ ಕೂಡ ಆಟೋಮೆಟಿಕ್ ಆಗಿ ಜಾಸ್ತಿ ಆಗೇ ಆಗುತ್ತೆ. ಸೊ ಈ ಒಂದು ಯೋಜನೆಗೆ ಸಾಕಷ್ಟು ಜನ ಮಹಿಳೆಯರು ಸೊ ಈ ಒಂದು ಯೋಜನೆಗಳನ್ನ ನಿಲ್ಲಿಸ್ಬಿಡಿ, ನೀವು ನಮ್ಗೆ gruha lakshmi ಯೋಜನೆಯ ದುಡ್ಡನ್ನು ಕೊಡಬೇಡಿ, ಏನು ಕೊಡಬೇಡಿ, ಸೊ ಎಲ್ಲಾನು ನಿಲ್ಲಿಸ್ಬಿಟ್ಟು ಐದು ಯೋಜನೆಗಳನ್ನ ನಿಲ್ಲಿಸ್ಬಿಟ್ಟು ಸೊ ನೀವು ಮೊದ್ಲು ಏನಿತ್ತಲ್ಲ ಬೆಲೆ, ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಮತ್ತೆ ಏನು ಹಾಲಿನ ಬೆಲೆ ಇತ್ತಲ್ಲ, ಅಥವಾ ನೀವು ಯಾವ್ದ್ಯಾವ್ದು ಬೆಲೆಯನ್ನ ಏರಿಕೆ ಮಾಡಿದ್ದೀರಾ ಅದೆಲ್ಲಾನು ಕೂಡ ಇಳಿಸ್ಬಿಡಿ, ಇಳಿಕೆಯನ್ನ ಮಾಡಿ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇಲ್ಲಿ ನಾನು ಯಾರ ಪರನೂ ಮಾತಾಡ್ತಾ ಇಲ್ಲ, ಈ ವಿರೋಧನೂ ಮಾತಾಡ್ತಾ ಇಲ್ಲ. ಇಲ್ಲಿ ಇರುವಂತಹ ಒಂದು ಸತ್ಯಾಸತ್ಯತೆಯನ್ನ ಹೇಳ್ತಾ ಇದ್ದೀನಿ, ಇರುವಂತಹ ಒಂದು ಒಂದು ಫ್ಯಾಕ್ಟ್ಸ್ ಅನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದರ ಬಗ್ಗೆ ಮಹಿಳೆಯರು ಏನ್ ಹೇಳಿದ್ದಾರೆ ಅನ್ನೋದನ್ನ ಒಂದು ಸಣ್ಣ ಕ್ಲಿಪ್ ಅನ್ನ ಇಲ್ಲಿ ನಿಮ್ಗೆ ಹಾಕ್ತೀನಿ, ಅದನ್ನ ನೋಡ್ಕೊಂಡು ವಾಪಸ್ ಬನ್ನಿ. ಸೊ gruha lakshmi yojane ಬಗ್ಗೆ lakshmi hebbalkar ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಮುಂದೆ ತಿಳಿಸ್ತೀನಿ. ಹಾಗೇನೆ ಹನ್ನೊಂದನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ನಿಮ್ಗೆ ಯಾವಾಗ ಬರುತ್ತೆ ಅನ್ನೋದನ್ನ ಅವರೇ ಹೇಳಿದ್ದಾರೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡು ವಾಪಸ್ ಬನ್ನಿ.
ಈಗ ಎರಡು ತಿಂಗಳಿಂದ ಯಾವುದೇ ದುಡ್ಡು ಕೂಡ ಬರ್ತಾ ಇಲ್ಲ. ಆ ಹೆಣ್ಮಕ್ಳಿಗೆ ಕೊಡ್ತೀನಿ ಅಂದಾಗ ಅದಕ್ಕೆ ಕಮಿಟ್ ಆಗ್ಬಿಟ್ಟಿರ್ತಾರೆ. ಆ ಅಮೌಂಟ್ ಇಲ್ಲ ಅಂದಾಗ ಅವರಿಗೆ ತೊಂದರೆ ಆಗುತ್ತೆ. ಹಾಗೆ ಮತ್ತೆ ಬಸ್ಸು ಬಿಟ್ಟಿ ಭಾಗ್ಯ ಅಂದ್ಬಿಟ್ಟು ಎಲ್ಲ ಫ್ರೀ ಟಿಕೆಟ್ಸ್ನ ಕೊಟ್ಟರು. ಈಗ ಏನಾಗಿದೆ, ಹೆಣ್ಮಕ್ಳಿಗೆ ಗೌರವ ಇಲ್ದಂಗೆ ಆಗಿದೆ. ಮೊದಲು ರಸ್ತೆನಲ್ಲಿ ನಾವು ಹೋಗ್ತಾ ಇದ್ರೆ ನಿಲ್ಲಿಸ್ಬಿಟ್ಟು ಹೆಣ್ಮಕ್ಳು ಹೋಗ್ತಾ ಇದ್ದಾರೆ ಅಂತ ಹತ್ತಿಸ್ಕೊಳ್ಳೋರು. ಈಗ ಬಸ್ ಸ್ಟಾಪ್ನಲ್ಲಿ ಕೂಡ ನಾವು ನಿಂತಿದ್ರು ಹೆಣ್ಮಕ್ಳು ಇದ್ದಾರೆ, ಫ್ರೀಯಾಗಿ ಹತ್ತಿಸ್ಕೋಬೇಕು ಅಂತ ಬಸ್ ಸ್ಟಾಪೇ ಕೊಡಲ್ಲ, ಹಾಗೆ ಮುಂದೆ ಹೋಗ್ತಾ ಇದ್ದಾರೆ. ಈ ಯೋಜನೆಗಳನ್ನೇನಾದ್ರೂ ನಿಲ್ಲಿಸಿದ್ರೆ ಈ ನೋಂದಣಿ ಶುಲ್ಕ ಇದೇನೇನು ಎಲ್ಲ ಏರಿಸಿದ್ದಾರೆ ಅದನ್ನು ಕೂಡ ಇಳಿಸಬೇಕಾಗುತ್ತೆ. ಯೋಜನೆ ಕಟ್ ಮಾಡಿದ್ರೆ ಯಾವ್ದಾವ್ದು ಏರಿಸಿದರೆ ಅದನ್ನು ಕೂಡ ನಿಲ್ಲಿಸಿದ್ರೆ, ಕಡಿಮೆ ಮಾಡಿದ್ರೆ ಜನತೆಗೆ ಅನುಕೂಲ ಆಗುತ್ತೆ.
ಇವ್ರು ಯಾವ ಬಗ್ಗೆ ಕೊಟ್ಟು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಜನಸಾಮಾನ್ಯರು ನಾವೆಲ್ಲ ಕೇಳ್ತಾ ಇದೀವಿ. ನಮ್ಗೆ ಯಾವ ಬಗ್ಗೆನೂ ಬೇಡ ಆಗಿತ್ತು ಬೆಲೆ.
ಬೇಡ ಆಗಿದೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏರ್ಸಿದ್ರಿ, ಹಾಲಿನ ಬೆಲೆ ಏರ್ಸಿದ್ರಿ. ಸಣ್ಣ ಮಕ್ಕಳು ಕುಡಿಯೋ ಹಾಲಿನ ಬೆಲೆ ಏರ್ಸಿದ್ರೆ ಹೇಗೆ ಮಕ್ಕಳನ್ನ ಸಾಕೋದು ಜನ? ಎರಡ್ ಸಾವಿರ ರೂಪಾಯಿ ಎರಡು ತಿಂಗಳಿಂದ ಬಂದಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಗಂಡಸರು ಜೋಬಿ ಕತ್ರಿ ಹಾಕಿ ಬಸ್ ಫ್ರೀ ಅಂತ ಬಿಟ್ರಿ, ಗಂಡಸರಿಗೆ ದುಪ್ಪಟ್ಟು ಮಾಡಿದ್ರಿ ಅದನ್ನ. ಎಲ್ಲಾ ರೀತಿಯಲ್ಲೂ ನೀವು ನಮ್ಮ ದುಡ್ಡನ್ನು ತಗೊಂಡು ಒಂದಿಷ್ಟು ಫೋರ್ ತಗೊಳ್ತಿದ್ರೆ ಒಂದ್ ಭಾಗ ಕೊಡ್ತಾ ಇದ್ದೀರಾ, ಮೂರ್ ಭಾಗ ನಿಮ್ ಪಾಕೆಟ್ ಹಾಕೋತಾ ಇದ್ದೀರಾ. ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ನೀವು ಜನಸಾಮಾನ್ಯರಿಗೆ ಸ್ಪಂದಿಸಿ ಸರ್ಕಾರ ನಡೆಸಿ ಅಂತ ನಾನು ಕೇಳ್ಕೊತೀನಿ.
ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿದು ಬರ್ತಾ ಇದ್ದು ಈಗ ಒಂದು ತಿಂಗಳಿಂದ ಎರಡು ತಿಂಗಳಿಂದ ಬರ್ತಾ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ? ಇದು ಗಂಡನ ಜೇಬಿಂದ ಕಿತ್ತು ಹೆಂಡತಿ ಕೊಡೋದಕ್ಕೆ ಮತ್ತೆ ಮಕ್ಕಳು ಮರಿ ಸಾಕೋದಕ್ಕೂ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಇವ್ರು ಕೊಡದೆ ಹೋಗಿದ್ರೆ ಈಗ ಹಾಲಿನ ರೇಟ್ ಜಾಸ್ತಿ ಆಗ್ತಿರ್ಲಿಲ್ಲ, ತರಕಾರಿ ರೇಟ್ ಜಾಸ್ತಿ ಆಗ್ತಿರ್ಲಿಲ್ಲ, ಬೇಳೆ ರೇಟ್ ಜಾಸ್ತಿ ಆಗ್ತಿಲ್ಲ. ಪ್ರತಿಯೊಂದು ತಿನ್ನ ತರಕಾರಿಯಿಂದ ಹಿಡಿದು ಊಟ ಮಾಡೋ ಸಾಂಬಾರಿಂದ ಹಿಡಿದು ಪ್ರತಿಯೊಂದು ಅಕ್ಕಿ ರೇಟಿಂದ ಸಹ ಇದು ಎಲ್ಲ ಪ್ರತಿಯೊಂದು ರೇಟು ಈ ತರ ಜಾಸ್ತಿ ಆಗಿದೆ. ಇವ್ರು ಎರಡ್ ಸಾವಿರ ರೂಪಾಯಿ ಕೊಡದೆ ಹೋಗಿದ್ರೆ ಆ ರೇಟಲ್ಲಿ ಏರ್ತಿರ್ಲಿಲ್ಲ. ಇದು ಕೊಟ್ಬಿಟ್ಟು ಇದನ್ನ ಏರ್ಸಿ ಜನದ ಮೇಲೆ ಪಾಪ ಮಾಡಿದವ್ರಿಗೂ ಆಯ್ತು, ಪುಣ್ಯ ಮಾಡಿದವ್ರಿಗೂ ಆಯ್ತು ಇದು ಕೊಟ್ಟಿರೋ ದುಡ್ಡು. ಇದರಿಂದ ತುಂಬಾ ಅನಾನುಕೂಲ ಆಗ್ತಾ ಇದೆ. ದಯವಿಟ್ಟು ಇದನ್ನ ನಿಲ್ಲಿಸಬೇಕು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸಾಕಷ್ಟು ಜನ ಮಹಿಳೆಯರು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಅವರ ಅಭಿಪ್ರಾಯವನ್ನು ಹೇಳ್ತಾ ಇರುವಂತದ್ದು. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಕಳೆದ ಎರಡು ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ರು. ನಮ್ಮ ಒಂದು ಚಾನೆಲ್ ಕೂಡ ತಿಳಿಸ್ಕೊಡ್ತಾ ಇದ್ರು, ನಮ್ಮ ಹಳೆಯ ವಿಡಿಯೋಸ್ ಅಲ್ಲೂ ಕೂಡ ತಿಳಿಸ್ಕೊಡ್ತಾ ಇದ್ರು. ಈ ಒಂದು ಹಣ ಬರುತ್ತಾ ಇಲ್ವಾ, gruha lakshmi yojane ಹನ್ನೊಂದನೇ ಕಂತಿನ ಹಣ ಬರುತ್ತಾ ಇಲ್ವಾ, ಸೊ ಬಿಡುಗಡೆ ಮಾಡಿದ್ರು ಕೂಡ ನಮ್ಗೆ ಯಾಕೆ ಬಂದಿಲ್ಲ ಅಂತ ಸಾಕಷ್ಟು ಡೌಟ್ಸ್ ಗಳನ್ನ ಕೇಳ್ತಾ ಇದ್ರು. ಮತ್ತೆ ಸಾಕಷ್ಟು ಜನ ಮಹಿಳೆಯರಲ್ಲಿ ಡೌಟ್ ಇದ್ದಿದ್ದಂತದ್ದು ಏನಪ್ಪಾ ಅಂತಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು ಕಳೆದ ಎರಡು ತಿಂಗಳಿಂದ ಬಂದಿಲ್ಲ, ಇನ್ ಮುಂದೆ ಬರುತ್ತೋ ಇಲ್ವಂತ ಸಾಕಷ್ಟು ಡೌಟ್ ಇತ್ತು. ಸೊ ಇದೇ ಒಂದು ಡೌಟ್ ಅನ್ನ ಸೊ lakshmi hebbalkar ಮೇಡಮ್ ಅವ್ರಿಗೆ ಕೇಳಿದಾಗ ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಂತಿಲ್ಲ, ನಿಲ್ಲೋದು ಇಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಮೇ ತಿಂಗಳ ಹಣವನ್ನ, ಅಂದರೆ ಹನ್ನೊಂದನೇ ಕಂತಿನ ಹಣವನ್ನ ನಾವು ಈಗಾಗಲೇ ಬಿಡುಗಡೆಯನ್ನ ಮಾಡಿದ್ದೀವಿ. ಇದೇ ಜೂನ್ ಮೂವತ್ತನೇ ತಾರೀಕಿನ ಒಳಗಡೆ ಎಲ್ಲರ ಒಂದು ಖಾತೆಗೆ ಬರುತ್ತೆ ಅನ್ನುವಂತಹ ಒಂದು ಸ್ಪಷ್ಟ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಇದುವರೆಗೂ ಮೇ ಮೂವತ್ತನೇ ತಾರೀಕಿನ ಒಳಗಡೆ, ಅಂದ್ರೆ ಇವತ್ತು ಮತ್ತೆ ನಾಳೆ ಒಳಗಡೆ ಬರುತ್ತೆ ಅಂತ ಹೇಳಿ ಸ್ವತಃ lakshmi hebbalkar ಮೇಡಮ್ ಹೇಳಿದ್ದಾರೆ. ಬಟ್ ಈ ತಿಂಗಳ ಒಳಗಡೆ ಬರೋದು ಖಂಡಿತವಾಗ್ಲೂ ಡೌಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನು ಎರಡು ದಿನಗಳ ಒಳಗಡೆ ಎಲ್ಲರಿಗೂ ಬರು ಬರುವಂತದ್ದು ಒಂದ್ ರೀತಿ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹತ್ತನೇ ಕಂತಿನ ಹಣದವರೆಗೂ ಏನಿದೆ, ಸೊ ಇಷ್ಟು ಬೇಗ ಆ ಒಂದು ಹಣ ಬಂದಿಲ್ಲ. ಆ ಕನಿಷ್ಠ ಪಕ್ಷ ಅಂತೂ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಮೂವತ್ತನೇ ತಾರೀಕಿನ ಒಳಗಡೆ ನಿಮ್ಗೆ ಬಂದಿಲ್ಲ ಅಂತಂದ್ರೂ ಕೂಡ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ನಿಮ್ಗೆ ಬಂದಿಲ್ಲ ಅಂತ. ಸೊ ನಿಮ್ಗೆ ಮುಂದಿನ ದಿನಗಳಲ್ಲೂ ಕೂಡ ಬರುತ್ತೆ, ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ, ಅದಾದ್ಮೇಲೆ ಬರೋದಿಲ್ಲ ಅಂತ ಅಲ್ಲ. ಸೊ ನಿಮ್ಗೆ ಮೂವತ್ತನೇ ತಾರೀಕು ಒಳಗಡೆ ಬಂದಿಲ್ಲ ಅಂತೂ ಅಂದ್ರೂ ಕೂಡ ನಿಮ್ಗೆ ಮೂವತ್ತನೇ ತಾರೀಕು ಆದ್ಮೇಲೆ ಜುಲೈಯಲ್ಲೂ ಕೂಡ, ಜುಲೈ ಮೊದಲನೇ ವಾರದಲ್ಲೂ ಅಥವಾ ಎರಡನೇ ವಾರದಲ್ಲೂ ಕೂಡ ನಿಮ್ಗೆ ಹಣ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ರೆ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಆ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರು. ಸೊ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಮೂವತ್ತನೇ ತಾರೀಕಿನ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ನಾನು ಹೇಳ್ದಂಗೆ ಜುಲೈ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಎಲ್ಲರಿಗೂ ಬರುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಅನ್ ಅನ್ನುವಂಥದ್ದನ್ನ ಇವಾಗ ನೋಡೋಣ ಬನ್ನಿ.
ನೋಡಿದ್ದಾರೆ. ಇವತ್ತು ನಾವು ಭಾಷೆಯನ್ನ ಯಾವ ರೀತಿ ಜನರಿಗೆ ಕೊಟ್ಟಿದ್ವಿ ಆ ರೀತಿ ನಾವು ಐದು ಗ್ಯಾರಂಟಿಗಳನ್ನ ಬಹಳ ಚೆನ್ನಾಗಿ ಇವತ್ತು ಅನುಷ್ಠಾನ ಮಾಡಿ ಕೆಲಸವನ್ನ ಮಾಡ್ತಿದ್ದೀವಿ. ಇನ್ನು ಗೃಹಲಕ್ಷ್ಮಿಯನ್ನ ನಾವು ಮೇ ತಿಂಗಳಲ್ಲಿ ಕೊಟ್ಟಿದ್ವಿ. ಜೂನ್ ಒಂದು ತಿಂಗಳು ಮೇನಲ್ಲಿ ನಾವೆಲ್ಲ ಕ್ಲಿಯರ್ ಮಾಡಿದ್ವಿಲ್ಲ. ಜೂನ್ನಲ್ಲೂ ಕೂಡ ಈಗಾಗಲೇ ಹಾಕಿದೀವಿ, ಟ್ರೆಜರಿಗೆ ಬಂದಿದೆ. ಇವತ್ತು ಕ್ರೆಡಿಟ್ ಆಗ್ಬೋದು. ಇಡೀ ರಾಜ್ಯದಲ್ಲಿ ಆಲ್ರೆಡಿ ಕ್ರೆಡಿಟ್ ಆಗಿದೆ, ಎಲ್ಲೆಲ್ಲಿ ಉಳ್ಕೊಂಡಿದೆ ಅದು ಇವತ್ತು ನಾಳೆ ಮೂವತ್ತೊಂದು ಮೂವತ್ತು ತಾರೀಕಿನ ಒಳಗೆ ಕ್ರೆಡಿಟ್ ಆಗುತ್ತೆ. ಯಾವುದೇ ಸಂದರ್ಭದಲ್ಲೂ ಈ ಒಂದು ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ನಿಲ್ಲಿಸೋದಿಲ್ಲ. ಕೊಟ್ಟ ಭಾಷೆ ಹಾಗೆ ನಾವು ನಡೆದುಕೊಳ್ತೀವಿ. ಮೇನಲ್ಲಿ ಎಲ್ಲರ ಅಕೌಂಟ್ಗೆ ದುಡ್ಡು ಹೋಗಿದೆ. ಗೃಹಲಕ್ಷ್ಮಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ವರ್ಷ ಕಾರ್ಯಭಾರವನ್ನು ಮಾಡುತ್ತೆ. ಐದು ವರ್ಷ ಕೂಡ ಗೃಹಲಕ್ಷ್ಮಿ ಮನೆ ಮನೆ ಬಾಗಿಲಿಗೆ ಹೋಗ್ತಾಳೆ. ನಿಮ್ ಎಲ್ರಿಗೂ ಕೂಡ ಏನು ನಾವು ಭಾಷಣ ಕೊಟ್ಟಿದ್ದೀವಿ, ನಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ತಪ್ಪದೆ ನಿಮಗೆ ಹಾಕ್ತೀವಿ.
ಓಕೆ ಸ್ನೇಹಿತರೆ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.